ನೋಡಿ, ಬಿಜೆಪಿ ಮುಖಂಡನ ಪುತ್ರನಿಂದ ಟೋಲ್ ಸಿಬ್ಬಂದಿಯ ಮೇಲೆ ಹಲ್ಲೆ ಮಾಡದಂತಹ ಘಟನೆ ನಡೆದಿದೆ. ವಿಜಯಪುರ ಜಿಲ್ಲೆಯ ಕನ್ನೊಳ್ಳಿ ಗ್ರಾಮದ ಬಳಿಯ ಟೋಲ್ನಲ್ಲಿ ಈ ಘಟನೆ ನಡೆದಿದೆ. ಬಿಜೆಪಿ ಮುಖಂಡ ವಿಜು ಗೌಡ ಅವರ ಪುತ್ರ ಸಮರ್ಥ ಗೌಡನಿಂದ ಈ ಕೃತ್ಯ. ವಿಜಯಪುರದಿಂದ ಬ್ಲಾಕ್ ಕಲರ್ ತಾರ್ನಲ್ಲಿ ಸಿಂದಗಿ ಕಡೆ ಹೊರಟಿದ್ದ. ಟೋಲ್ನಲ್ಲಿ ಹಣ ಕೇಳಿದ್ದಕ್ಕೆ ವಿಜುಗೌಡ ಪುತ್ರ ನಾನು ಅಂತ ಸಮರ್ಥ ಸಮರ್ಥನೆ ಮಾಡಿಕೊಂಡಿದ್ದ. ಯಾವ ವಿಜುಗೌಡ ಅಂತ ಟೋಲ್ ಸಿಬ್ಬಂದಿ ಕೇಳಿದ್ದಷ್ಟೆ. ಯಾವ ವಿಜುಗೌಡ ಅಂತ ಕೇಳಿದ್ದಕ್ಕೆ ಹಿಗ್ಗಾಮುಗ್ಗ ತಳೀತ. ನೋಡಿ ಅಲ್ಲಿ ಎಂತೆಂಥ ಜನ ಇರ್ತಾರೆ ಇವರೆಲ್ಲ. ಎಂಥವ್ರು? ಏನು ಅವರಪ್ಪ ಯಾರು ಅಂತ ಗೊತ್ತಿರಲೇಬೇಕಾ? ಏನು ಅವರಪ್ಪ ದೊಡ್ಡ ಇದಾ ಏನು ಅದೆಲ್ಲ ಗೊತ್ತಿರಲೇಬೇಕಾ? ಗೊತ್ತಿರಲೇಬೇಕು ಅಂತ ಏನಿದೆ ರೂಲ್ಸು? ಹಾಂ, ಇವ್ರನ್ನ ಇವರೆಲ್ಲ ಏನು ರೌಡಿಸಮ್ ಅನ್ಕೊಂಡ್ಬಿಟ್ಟಿದಾರಾ? ಇವರೆಲ್ಲ ಏನು ರೌಡಿಗಳ? ಹಾಂ, ನೋಡಿ ಅಲ್ಲಿ ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಾ, ಮಾತಾಡ್ತಾ ಇದ್ದಾರೆ. ಮಾತಾಡ್ತಾ ಮಾತಾಡ್ತಾ ಏಕಾಏಕಿ ಬರ್ತಾರೆ, ಬಂದು ಹಲ್ಲೆ ಮಾಡ್ತಾರೆ. ಅದು ಹಲ್ಲೆ ಮಾಡೋ ತೋರಿಸ್ತೀರ, ಅದಕ್ಕೂ ಮುಂಚೆ ಇನ್ನೊಂದು ಬ್ರೇಕಿಂಗ್ ತಗೊಳ್ಳೋಣ. ಸಮರ್ಥಗೌಡ ಹಾಗೂ ಗೆಳೆಯರಿಂದ ಸಂಗಪ್ಪನನ್ನು ರಕ್ಷಿಸಿದ್ದ ಉಳಿದ ಸಿಬ್ಬಂದಿ. ಹಲ್ಲೆಗೊಳಗಾದ ಸಂಗಪ್ಪ ಸಿಂದಗಿ ತಾಲೂಕು ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಸಮರ್ಥಗೌಡ ವಿರುದ್ಧ ದೂರು ದಾಖಲಿಸಲು ಠಾಣೆಗೆ ತೆರಳಿರುವ ಸಿಬ್ಬಂದಿ. ಸಿಂದಗಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರುವಂತಹ ಪ್ರಕರಣ. ಸಮರ್ಥಗೌಡ ಹಾಗೂ ಗೆಳೆಯರಿಂದ ಸಂಗಪ್ಪನನ್ನ ಉಳಿದ ಸಿಬ್ಬಂದಿಗಳು ರಕ್ಷಿಸಿದ್ರು. ಸೊ ಹಲ್ಲೆಗೊಳಗಾದ ಸಂಗಪ್ಪ ಈತನನ್ನ ಸಿಂದಗಿ ತಾಲೂಕು ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಸಮರ್ಥಗೌಡ ವಿರುದ್ಧ ದೂರು ದಾಖಲಿಸಿ ಠಾಣೆಗೆ ತೆರಳಿರುವ ಸಿಬ್ಬಂದಿ. ಸಿಂದಗಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಪ್ರಕರಣ ನಡೆದಿದೆ. ಒಂದ್ಸಲ ವಿಡಿಯೋನ ಸಂಪೂರ್ಣವಾಗಿ ಫಸ್ಟಿಂದ ವಿತ್ ಆಡಿಯೋ ಬಿಟ್ಬಿಡಿ, ಆಮೇಲೆ ಆಮೇಲೆ ಚರ್ಚೆ ಮಾಡೋಣ ಅದ್ರ ಬಗ್ಗೆ.
ವಿಜಯಗೌಡ್ರು
ಟಿಕೆಟ್ ತಗೋ ಟಿಕೆಟ್ ತಗೋಬೇಕಣ್ಣ.
ಯಾರ ಯಾರು ಹೇಳ್ಯಾರ?
ಬಿಡಲ್ಲ ಗಾಡಿ ಗಾಡಿ ಯಾವುದು ಬಿಡಲ್ಲ
ಹೆಂಗ್ ಬಿಡಂಗಿಲ್ಲ?
ಹೆಂಗ್ ಬಿಡಲ್ಲ ಅಂತ ಫಾಸ್ಟಾಗ್ ಇದ್ರೆ ಫಾಸ್ಟಾಗ್ ಹಾಕೋಬೇಕು.
ಇಲ್ಲ, ಮತ್ತ ಅವ್ರು ಫಾಸ್ಟ್ ಹಾಕಿದ್ರಂದ್ರೆ
ಕೇಳೇ ಇಲ್ಲ ನಾನು, ಹೆಸರೇ ಕೇಳಿಲ್ಲ ಇದುವರೆಗೂ.
ಹಾ, ನೀ ಯಾವ ಊರ್ನವ? ಯಾವ ಊರ?
ಕನ್ನಡ ಕನ್ನಡ.
ಹಾ, ಕನ್ನಡಿಗವ? ನಿಮ್ಮ ಮ್ಯಾನೇಜರ್ ಯಾವ್ದಂತ?
ಓ ಸರ, Viju Gowda Bijapur ರೀ. ಅದ ಬಿಜಾಪುರ Viju ಹೋಗ್ಬೇಕತ್ರಿ ಗಾಡಿ. ನಂಬರ್ ಇಲ್ಲ ನಂಬರ್.
ಏನಂದಿನಿ ಅಮ್ಮ ಅಂದ?
ಏನ್ರಿ?
ಯಾವ ವಿಜುಗೌಡ?
ವಿಜುಗೌಡ್ರು ಯಾರು ಗೊತ್ತಿಲ್ರಿ ನಮ್ಗೆ ರೀ.
ಏನಂದ ಕೇಳು. ನೀನ್ ಗೊತ್ತದ ನೀ ಏನಂದಿ?
ಯಾರು ವಿಜುಗೌಡ್ರು ನಮ್ಗೆ ಗೊತ್ತಿಲ್ರಿ ಅಂತ ಹೇಳಿದ್ರಿ, ಮತ್ತೇನಂದ್ರಿ?
ಯಾವ ವಿಜುಗೌಡ?
ರಾಂಗ್ ಏನ್ ಮಾತಾಡ್ಯಾರ ನಾನು?
ಯಾವ ವಿಜುಗೌಡತಿ? ಯಾವ ವಿಜುಗೌಡತಿ? ಭೋಸಡಿಕೆ ಒಯ್ದು ಮಾತಾಡೋ ತರೀಕಾದಲ್ಲಿ. ಯಾವ ವಿಜುಗೌಡ?
ಗೊತ್ತಿಲ್ರಿ ನಮ್ಗೆ, ಗೊತ್ತಿರೋದು ಅದಕ್ಕೆ ಕೇಳಿ
ಮಾತಾಡಕ್ ಸೀದಾ ಬರ್ತದಲ್ಲ.
ಮಾತಾಡಿನಲ್ರಿ.
ಏನ್ ತರ ಮಾತಾಡಿ ನೀನ್ ಅವನಲ್ಲ? ಮಾತಾಡೋದು ಕಿಮ್ಮತ್ ಕೊಟ್ಟು ಮಾತಾಡ. ಯಾರು ವಿಜುಗೌಡ ನಿನ್ನ ಅವ್ನ ಸೀದಾ ಚೆನ್ನಾಗಿ ಕೇಳ. ಯಾರಿಗೆ ಯಾರು ನೋಡ್ರಿ ಯಾಕೆ ಕೇಳ. ಮಗನೇ, ಯಾವ ವಿಜುಗೌಡ ನಿಮ್ಮ ಅವ್ನ ಸುಳ್ಳು.
ನೋಡಿ, ಅವರೇ ವಿಜುಗೌಡ ಮತ್ತು ಅವರ ಪುತ್ರ ಸಮರ್ಥಗೌಡ ಏಕಾಏಕಿ ಬಂದರು ತಾರ್ ಜೀಪಿಂದ ಹಿಡಿದು ಬಂದಿದೆ ಬಂದಿದ್ದು ಆ ರೀತಿ ಅಟ್ಯಾಕ್ ಮಾಡೋದು ಒಂಥರ ಹೆಂಗಾಗಿದೆ ಅಂದರೆ, ಇವ್ರದೆಲ್ಲ ಕೊಬ್ಬಿದ ದೇಹ, ಕೊಬ್ಬಿದಂತಹ ಮನಸ್ಸು, ಅಹಂಕಾರಿ, ದುರಹಂಕಾರ ಇವೆಲ್ಲವೂ ಕೂಡ ಒಟ್ಟೊಟ್ಟಿಗೆ ಇದ್ದಾಗ ಹಿಂಗಾಗುತ್ತೆ. ಇವರಿಗೆಲ್ಲ ಏನು ಮಾಡಬೇಕು? ಇವ್ರನ್ನೆಲ್ಲ ಮಠ ಹಾಕೋರು ಯಾರೂ ಇಲ್ಲ. ಅವ್ರು ಆಡಿದ್ದೇ ಆಟ, ಅವ್ರು ನಡೆಸಿದ್ದೇ ಕಾನೂನು ಅನ್ನೋ ಥರ ಆಗ್ಬಿಟ್ಟಿದೆ ಅಲ್ಲಿ. ನೋಡಿ ಅಲ್ಲಿ ಹೆಂಗೆ ಹೊಡಿತಾ ಇದ್ದಾನೆ. ಆ ಒಬ್ಬ ದೈತ್ಯ ಮಾನವ ಆ ಒಬ್ಬ ಏಜ್ ಆಗಿರೋ ವ್ಯಕ್ತಿಗೆ ಆ ಥರ ಹೊಡೆಯುವಾಗ ಹಾಂ ಅವನು ಯಾರೋ ಈ ಕಡೆಯಿಂದ ಹೊಡೆಯಕ್ಕೆ ಹೋಗ್ತಾ ಇದ್ದಾನೆ ನೋಡಿ, ಅವನ ಸ್ನೇಹಿತ. ಒಬ್ಬೊಬ್ಬೊಬ್ಬೊಬ್ಬ ಇಂಥವ್ರನ್ನೆಲ್ಲ ಏನು ಮಾಡಬೇಕು? ಇಂಥವ್ರನ್ನೆಲ್ಲ ಏನು ಮಾಡಬೇಕು? ಆ ಇಂಥವ್ರನ್ನೆಲ್ಲ ಒದ್ದು ಒಳಗೆ ಹಾಕಬೇಕು. ಅವಿವೇಕಿಗಳು ತಗೊಬಂದು ಏನು ಬಿ ಜೆ ಪಿ ಅವನಾಗ್ಬಿಟ್ರೆ ನೀನೇನು ದೊಡ್ಡ ಪುಡಂಗ? ಹಾಂ, ನೀನೇನು ದೊಡ್ಡ ಡಾನ, ರೌಡಿಸಮ್ಮ ನಿಂದು? ನೋಡಿ ಅಲ್ಲಿ ಹೆಂಗೆ ಹೊಡಿತಾ ಇದ್ದಾನೆ ಅವನು. ಒಬ್ರ ಮೇಲೆ ಹಲ್ಲೆ ಮಾಡೋ ಯಾರು? ನಿಮ್ಮಪ್ಪ ಯಾರು? ನಿಮ್ಮಪ್ಪ ಏನು? ಏ ನಿಮ್ಮಪ್ಪ ದೊಡ್ಡ ಸೆಲೆಬ್ರಿಟಿನಾ? ಏ ನಿಮ್ಮಪ್ಪ ಯಾರು ಅಂತ ಕೇಳಿದ್ದೆ ತಪ್ಪಾಗೋಯ್ತಾ? ಬಿ ಜೆ ಪಿ ಲೀಡರ್ ಆದ್ರೆ ಯಾರಿಗೆ ಗೊತ್ತ್ರಿ?
ಯಾರಿಗೂ ಗೊತ್ತಿಲ್ಲ ಅದು. ಮೂಲೆ ಮೂಲೆಯಲ್ಲಿರೋರಿಗೆಲ್ಲ ಏನು ಗೊತ್ತಾಗ್ಬೇಕಾ? ದೊಡ್ಡ ಸೆಲೆಬ್ರಿಟಿನೇ ಇವರು. ಗೊತ್ತಾಗ್ಬೇಕು, ನಿಮ್ಮ ಅಪ್ಪನ ಹೆಸರು ಗೊತ್ತಾಗ್ಬೇಕು. ನಿಮ್ಮ ಅಪ್ಪ ನಿಮ್ಮ ಕ್ಷೇತ್ರಕ್ಕೆ ಮಾತ್ರ ಅವ್ರ ಊರು, ಅವನಿಗೆ ಗೊತ್ತಾಗ್ಬೇಕು? ಏನ್ ದೊಡ್ಡ ಸೆಲೆಬ್ರಿಟಿನಾ ಸುದೀಪ, ಯಶ, ದರ್ಶನ? ಏನು ಯಾರನ್ನ ಕೇಳಿದ್ರು ಗೊತ್ತಿದೆ, ಹೌದು ಗೊತ್ತು ಅನ್ನೋದಕ್ಕೆ. ಇವತ್ತಿನ ಕಾಲದಲ್ಲಿ ಮುಖ ನೋಡಿದ್ರೇನೆ ಸರಿಯಾಗಿ ಗೊತ್ತಾಗಲ್ಲ, ಅಂಥದ್ರಲ್ಲಿ ಹೆಸರು ಹೇಳ್ಬಿಟ್ಟು ಅಯ್ಯೋ ನಮ್ಮ ಅಪ್ಪ ಗೊತ್ತಿಲ್ವಾ ಅಂತೇಳಿ ಹಲ್ಲೆ ಮಾಡಿದ್ರೆ ಇವೆಲ್ಲ ನಡೆಯಲ್ಲ. ಈ ರೌಡಿಸಮ್ ಎಲ್ಲ ನಡೆಯಲ್ಲ. ಏನು ನಿಮ್ಮಪ್ಪ ಪೊಲಿಟಿಕಲಿ ಸ್ಟ್ರಾಂಗ್ ಅಂದ ಮಾತ್ರಕ್ಕೆ ಅಥವಾ ರಾಜಕಾರಣಿ ಅಂದ ಕಾರಣಕ್ಕೆ ನೀವು ಒಬ್ಬರ ಮೇಲೆ ಹಲ್ಲೆ ಮಾಡೋದು, ಹಂಗಾರೆ ನೀವು ಇನ್ನೆಷ್ಟು ಬಡವ್ರ ಮೇಲೆ ನಿಮ್ಮ ದರ್ಪವನ್ನು ತೋರಿಸ್ತಾ ಇಲ್ಲ ನೀವು. ಹಂಗಾದ್ರೆ ನಿಮ್ಮಂಥವ್ರನ್ನೆಲ್ಲ, ನಿಮ್ಮ ಅಪ್ಪನಂಥವ್ರನ್ನೆಲ್ಲ ಗೆಲ್ಸಿರೋದೇ ದೊಡ್ಡ ತಪ್ಪಿನ ವಿಚಾರ ಇದು. ಜನ ಅದಕ್ಕೆ ಹೇಳೋದು ನೋಡ್ ಓಟ್ ಹಾಕ್ಬೇಕು ಅಂತ. ಇಂಥ ರೌಡಿಗಿರಿ ದಾದಾಗಿರಿ ಮಾಡೋರಿಗೆಲ್ಲ ಓಟ್ ಹಾಕ್ತೀರೇನ್ರಿ ನೀವು? ನೋಡಿ ಹಿಂಗಾಗುತ್ತೆ, ಹಿಂಗೆ ಏನು ಮಾಡೋಕ್ಕಾಗಲ್ಲ. ಇಂಥವ್ರನ್ನೆಲ್ಲ ಒದ್ದು ಒಳಗಾಕ್ಬೇಕಷ್ಟೆ.